ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel Kavanana kanasu ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾಡ್ತಿರುವಂಥ ರೆಸಿಪಿ ಗ್ರೀನ್ ಫಿಶ್ ತವಾ ಫ್ರೈ. ಬೇಕಾಗಿರುವ ಸಾಮಗ್ರಿಗಳು: ಕೊತ್ತಂಬರಿ ಸೊಪ್ಪು, ಕರಿಬೇವು, ಉಪ್ಪು, ಕಾಳುಮೆಣಸು, ಜೀರಿಗೆ, ಅರಿಶಿನ ಪುಡಿ, ಕಾರ್ನ್ಫ್ಲವರು, ಶುಂಠಿ ಬೆಳ್ಳುಳ್ಳಿ, ಹುಣಸೆಹಣ್ಣಿನ ರಸ, ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು. ಇದಿಷ್ಟನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸ್ ರುಬ್ಕೊಳ್ಳೋಣ. ಹಾಗೆ ಇದು ಹುಣಸೆಹಣ್ಣಿನ ಬದಲು ನೀವು ನಿಂಬೆಹಣ್ಣಿನ ರಸನ ಸಹ ಸೇರಿಸ್ಕೊಬೋದು. ಇಲ್ಲಿ ನಾವು ಹೊಳೆ ಮೀನನ್ನ ತಗೊಂಡಿದ್ದೀವಿ. ಈ ಮೀನು ಬದಲು ನೀವು ಯಾವುದೋ ಬೇರೆ ಮೀನನ್ನ ತಗೊಂಡ್ರೂ ನಡೆಯುತ್ತೆ. ನಾವಿಲ್ಲಿ ಹೊಳೆ ಮೀನನ್ನ ತಗೊಂಡು ಸ್ಲೈಸಿಯಾಗಿ ಕಟ್ ಮಾಡ್ಕೊತಾ ಇದ್ದೀವಿ. ಈಗ ಮೀನು ಕಟ್ಟೆ ಕಟ್ಟಾಗಿ ರೆಡಿಯಾಗಿದೆ. ಒಂದು ನೋಡ್ತಿರ್ಬೋದು. ಈಗ ಒಂದು ಬಾಳೆದೆಲೆ ಮೇಲೆ ಹಾಕ್ಕೊಂಡು ರುಬ್ಬಿರುವಂತಹ ಮಸಾಲೆನ ಇದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಎರಡು ಸೈಡು ಸಹ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಹಿಡಿದಷ್ಟು ರುಚಿ ಜಾಸ್ತಿ ಇರುತ್ತೆ. ಹಾಗೆ ನಾವಿಲ್ಲಿ ಒಂದು ಹಂಚಿನ ಮೇಕೆ ಇದನ್ನು ಜೋಡಿಸ್ಕೊತಾ ಇದ್ದೀವಿ. ಇದನ್ನು ಹಾಕೊಂಡು ನೋಡ್ತಿರ್ಬೋದು, ಬೆಂದಾಗಿದೆ. ಮೇಲೆ ಅವಾಗವಾಗ ಎಣ್ಣೆನ ಇದಕ್ಕೆ ಹಾಕ್ಕೊತಾ ಇರಬೇಕು. ಅವಾಗವಾಗ ಎಣ್ಣೆ ಸೇರಿಸ್ತಾ ನಂತರ ಎರಡೂ ಸೈಡು ಬೆಂದ ಬೆಂದು ರೆಡಿಯಾಗಿದೆ. ನೋಡ್ತಿರ್ಬೋದು, ಸರ್ವ್ ಮಾಡ್ತಾಯಿದ್ದೀವಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ಹೇಳಿ. ನೋಡ್ತಿರ್ಬೋದು, ಮುರಿದು ತೋರಿಸ್ತಾ ಇದ್ದೀವಿ. ಎರಡು ಸೈಡು ನೀಟಾಗಿ ಬೆಂದಿದೆ.